Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ನನಗೆ ಒಂದು ಸ್ವಲ್ಪ ಹೆಲ್ತ್ ಹುಷಾರಿಲ್ಲ ಅಂತ ಹೇಳಿ ನಾನು ಒಂದು ಸ್ವಲ್ಪ ಗ್ಯಾಪ್ ತೊಗೊಂಡೆ.
ಬಂಗಾರಿ, ಓಡ್ಬಾ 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 ಓಡ್ಬಾ.
ಆಲ್ಮೋಸ್ಟ್ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಸಾರಿ. ಇನ್ಮೇಲೆ ಕಂಟಿನ್ಯೂ ಆಗಿ ವೀಡಿಯೋಸ್ ಖಂಡಿತವಾಗ್ಲೂ ಅಪ್ಲೋಡ್ ಮಾಡ್ತೀನಿ.
ಯಾರವರಲ್ಲಿ ಹೋಗು, ಅಮ್ಮ ಇದ್ದೀನಿ ಹೋಗು.
ಚಿನ್ನಿಮಾ ಒಂದು ಕೆಲವೊಂದು ಕ್ಲಿಪ್ಸನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಯಾರದು?
ಅಕ್ಕ ಮನೆಗೆ ನಾನು ವರಲಕ್ಷ್ಮಿ ಹಬ್ಬಕ್ಕೆ ಹೋಗಿದ್ದೆ. ಶ್ರಾವಣದಲ್ಲಿ ಯಾವ ವಾರ ಬೇಕಾದರೂ ನಾವು ವರಲಕ್ಷ್ಮಿ ಹಬ್ಬನ ಮಾಡ್ಬೋದು.
ಹೋಗು, ಯಾರವ್ರು ನೋಡೋಗು. ರಂಜಿತಾ, ಮಗು ಬರ್ತೈತೆ ನೋಡು, ಹೋಗು ಹೋಗು.
ಶ್ರಾವಣ ಶುಕ್ರವಾರ ನಮಗೆ ಶ್ರಾವಣ ಮೊದಲನೇ ವಾರ ಮಾಡೋಕ್ಕಾಗಿಲ್ಲ ಅಂತ ಹೇಳಿ ಶ್ರಾವಣ ಕೊನೆಯ ವಾರದಲ್ಲೂ ಸಹ ನಾವು ವರಲಕ್ಷ್ಮಿ ಹಬ್ಬನ ಮಾಡ್ಕೊಬೋದು.
ವಿಡಿಯೋ ಮಾಡ್ತಾಯಿದ್ದೀನಿ ಇರು. ಹಾಂ, ಹೋಗು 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 ಹೋಗು.
ಅಕ್ಕ ಮನೇಲಿ ಶ್ರಾವಣ ಶುಕ್ರವಾರ ಮಾಡೋದ್ರಿಂದ ನಾನು ಅವತ್ತೇ ಮಾಡೋಣ ಅಂತ ಹೇಳಿ ಮಾಡಿಕೊಂಡೆ. ಇದು ಥರ್ಸ್ಡೇ ವ್ಲಾಗನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ, ಲಾಸ್ಟ್ ವೀಕ್ ಥರ್ಸ್ಡೇ ವ್ಲಾಗನ್ನು.
ಏನಾಯ್ತು ಮಾ?
ಅಕ್ಕ ಬಂದು ಥರ್ಸ್ಡೇ ಬಂದು ಹಬ್ಬ ಮಾಡಿದ್ರಿಂದ ಥರ್ಸ್ಡೇ ನನ್ನ ಮನೆಯೆಲ್ಲ ರೆಡಿ ಮಾಡಿಕೊಟ್ಟು ಅಕ್ಕಗೆ, ಅದಾದಮೇಲೆ ನೈಟು ಬಂದು ನಾನು ಸಹ ಮನೇಲಿ ಒಂದು ಸ್ವಲ್ಪ ರೆಡಿ ಮಾಡಿಕೊಂಡೆ.
ಏನಾಯ್ತು? ಇಲ್ಲ ಇಲ್ಲ, ಏನಾಯ್ತು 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 ಏನಾಯ್ತು
ಚಿನ್ನಿಮಾ ಅಂತೂ ತುಂಬ ಖುಷಿಯಾಗಿ ಆಟ ಆಡ್ತಾಯಿದ್ಲು. ಒಳಗಡೆ ಹೋಗೋದು, ಆಟ ಆಡೋದು, ಮತ್ತು ಆಚೆ ಬರೋದು ನಮಗೆ ನೋಡೋಕೆ ಒಂದು ಸ್ವಲ್ಪ ತುಂಬ ಚೆನ್ನಾಗಿತ್ತು.
ಏನಾಯ್ತು ಏನಾಯ್ತು? ಗುಮ್ಮಾಯ್ತು ಅಲ್ಲಿ.
ಚಿನ್ನಿಮಾ ಇರೋದು ಒಳ್ಳೆ ನಮಗೆ ಟೈಮ್ ಪಾಸ್ ಅಂತ ಹೇಳ್ಬೋದು. ಏಕೆಂದರೆ ಎಷ್ಟು ಚೆನ್ನಾಗಿ ಆಟ ಆಡ್ತಾಳೆ, ಎಷ್ಟು ಚೆನ್ನಾಗಿ ನಾವು ಮಾತಾಡೋದನ್ನ ಅರ್ಥ ಮಾಡ್ಕೊತಾಳೆ ಅಂದರೆ ಖಂಡಿತವಾಗ್ಲೂ ನನಗೆ ತುಂಬ ಖುಷಿಯಾಗುತ್ತೆ.
ಇಲ್ಲ ಇಲ್ಲ ಇಲ್ಲ, ಏನಾಯ್ತಲ್ಲಿ? ಗುಮ್ಮಾಯ್ತಲ್ಲಿ ಗುಮ್ಮ.
ಏಕೆಂದರೆ ಚಿನ್ನಿಮಾ ಹುಟ್ಟಿದಾಗ ಜಸ್ಟ್ ಒಂದು ಮುಕ್ಕಾಲು ಕೆ ಜಿ ಇದ್ಲು ಅಷ್ಟೇ, ಒಂದು ನೈ seven hundred seven fifty grams ಇದ್ಲು, ಇಷ್ಟೇ ಇಷ್ಟಿದ್ಲು.
ಉಯ್,
ಈಗ ಇಷ್ಟು ದೊಡ್ಡೋಳಾಗಿದ್ದಾಳೆ. ಅವಳು ಆಟ ಆಡೋ ಆಟ, ಮಾತಾಡೋ ಮಾತುಗಳು ಕೇಳಿದ್ರೆ ನನಗೆ ತುಂಬಾ ಖುಷಿಯಾಗುತ್ತೆ, ನಮ್ಮ ಮಗು ಇಷ್ಟೊಂದು ಆ್ಯಕ್ಟಿವ್ ಆಗಿದೆಯಾ ಅಂತ ಹೇಳಿ.
ಏನಾಯ್ತು ಮಲ್ಲಿ? ಗುಮ್ಮಾಯ್ತು ಚಾಮಿ, ಗುಮ್ಮಾಯ್ತಾ?
ನೈಟು ಟೂ ಟು ತ್ರೀ ಓ ಕ್ಲಾಕ್ವರೆಗೂ ಆಟ ಆಡಿಕೊಂಡೇ ಇರ್ತಾಳೆ.
ಹ್ಞೂ.
ಬಟ್ ಅಕ್ಕ ಮನೇಲಿ ಮಾತ್ರ ಒಂದು ಸ್ವಲ್ಪ ಬೇಗ ನಿದ್ದೆ ಮಾಡಿದ್ಲು. ಒಂದು ಹತ್ತು ಗಂಟೆ ಹತ್ತುವರೆಗೆಲ್ಲ ನಿದ್ದೆ ಮಾಡಿಸ್ಬಿಟ್ಟೆ ನಾನು. ಯಾಕೆಂದರೆ ಆಲ್ಮೋಸ್ಟ್ ನಂಗೆ ವರಲಕ್ಷ್ಮಿಗೆ ತಿಂಡಿಗಳೆಲ್ಲ ಏನೇನು ಬೇಕು ಅಂತ ಹೇಳಿ ಅಕ್ಕಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಹೇಳಿ ಅದೆಲ್ಲ ಮಾಡಿಕೊಟ್ಟು ನಾವು ನೈಟು ಬೇಕಿದ್ರೆ one one and half hour ಬೇಗ ಮನೆಗೆ ರೀಚ್ ಆದರೆ ಅರ್ಲಿ ಮಾರ್ನಿಂಗು.
ಏನಮ್ಮ, ಏನಾಗಿದೆ?
ಚಿನ್ನಿಮಾ ಅಂತೂ ಏನೇನೋ ಡಿಫ್ರೆಂಟ್ ಡಿಫ್ರೆಂಟಾಗಿ ಆಟ ಆಡ್ಕೊಂಡಿದ್ಲು ನೋಡಿಕೊಂಡು.
ಏನದು? ಏನು ಹೊಟ್ಟೆನಾ ಅದು? ಹೊಟ್ಟೆ ತುಂಬೈತಾ? ಏನು ತಿಂದೆ? ಅಯ್ಯೋ, ಹೊಟ್ಟೆ ಹೊಡ್ಕೊಂಬಾರ್ದು, ಹಂಗೆ ಗಬ್ಬು ಆಗುತ್ತೆ. ಹೊಟ್ಟೆ ಹೊಡ್ಕೊಂಬಾರ್ದು. ಯಾರು ಹೊಡ್ಕೊಂಡಿದ್ದು? ಅಯ್ಯೋ, ಉಯ್ ಉಯ್ ಉಯ್, ಅಯ್ಯೋ, ಕರಿತಾವ್ರಾ? ಹಾಂ, ಹೋಗು ಹೋಗು.
ಹೋಗು, ಕರಿತೈತೆ ದೊಡಮ್ಮ, ಹೋಗು ಹೋಗು. ಕರಿಮ, ಪಾಪು ಬರ್ತೈತೆ ನೋಡು.
ಬೇಬಿ ಚಾಕ್ಲೇಟ್ ಕೊಡ್ತೀನಿ ಅಂತ ಕೇಳು.
ಹ್ಞೂ, ಹೋಗು, ಕರಿತೈತೆ ದೊಡಮ್ಮ, ಹೋಗು. ಹ್ಞೂ ಹ್ಞೂ ಸರಿ ಹೋಗು. ಹಾಂ ಸರಿ ಹೋಗು.
ಇದು ಫೈನಲಾಗಿ ಅಕ್ಕ ಮನೇಲಿ ವರಲಕ್ಷ್ಮಿ ಹಬ್ಬ ದೇವರು ರೆಡಿಯಾಗಿದೆ. ಅದಾದಮೇಲೆ ಅಡುಗೆಗಳಿಗೆಲ್ಲ ಕಂಪ್ಲೀಟಾಗಿ ರೆಡಿ ಮಾಡ್ಕೊಂಡ್ರಿ. ರೈಸು, ರಸಮ್ಮು, ಕೋಸಂಬರಿ ಮತ್ತು ಬೀಟ್ರೂಟ್ ಪಲ್ಯ, ಪಾಯಸ ಪ್ರತಿಯೊಂದು ನಾವು ಒಂದು ಕಡೆಯಿಂದ ರೆಡಿ ಮಾಡಿ ಇಟ್ಟಿದ್ವಿ.
ಕೋಸಂಬರಿ, ಪಲ್ಯ.
ಫೈನಲಾಗಿ ಎಲ್ಲ ಕಂಪ್ಲೀಟ್ ಮಾಡಿ ಮುಗಿಸಿದ್ರು ಅಕ್ಕ. ಥರ್ಸ್ಡೇ ಬಂದು ಅಕ್ಕ ರೆಡಿ ಮಾಡಿಕೊಂಡ್ರು. ಥರ್ಸ್ಡೇ ಏನೇನು ಬೇಕೋ ಎಲ್ಲ ರೆಡಿ ಮಾಡಿಕೊಟ್ಟು ನಾನು ಬಂದೆ.
ಹೇ.
ಅದಾದಮೇಲೆ ನನಗೆ ಫ್ರೈಡೇ ಬಂದು ನಾನು ಮನೆಯಲ್ಲಿ ಮಾಡಿಕೊಂಡೆ. ಇದು ಬಂದು ನಮ್ಮ ಮನೆಯಲ್ಲಿ ವರಲಕ್ಷ್ಮಿ ಹಬ್ಬ. ಯಾರ್ಯಾರು ಶ್ರಾವಣದಲ್ಲಿ ಮಾಡಬೇಕಂತ ಅಂದ್ಕೊಂಡಿರ್ತಾರೆ, ನಮಗೆ ಕೆಲವೊಂದು ಅಂಟು ಏನಾದರೂ ಆಗಿರುತ್ತೆ ಅಥವಾ ಯಾರಾದ್ರು ತೀರೋಗಿರ್ತಾರೆ ಅಥವಾ ನಮ್ಗೆ ಏನಾದರೂ ಮೆನ್ಸ್ಟ್ರಲ್ ಬಂದಿರುತ್ತೆ, ಆ ಟೈಮಲ್ಲಿ ಮಾಡೋಕ್ಕಾಗಿಲ್ಲ ಅಂದರೂ ಶ್ರಾವಣ ಮಾಸದಲ್ಲಿ ನೀವು ಯಾವ ತಿಂಗಳು ಯಾವ ದಿನನಾದರೂ ನೀವು ಮಾಡ್ಕೊಬೋದು, ತೊಂದರೆ ಏನಿಲ್ಲ. ಅದಾದಮೇಲೆ ಮಾರ್ನಿಂಗು ಎಲ್ಲರೂ ನಿದ್ದೆ ಮಾಡಿಬಿಟ್ಟಿದ್ರು. ನಾನು early morning four o'clock four ತರ್ಟಿಗೆಲ್ಲ ಪೂಜೆ ಮುಗಿಸ್ಬಿಟ್ಟೆ. ಅದಾದಮೇಲೆ ಚಿಂಟುಗೆ ಮಾರ್ನಿಂಗು ಒಂದು ಏಯ್ಟ್ ಓ ಕ್ಲಾಕ್ಗೆ ಏಯ್ಟ್ ತರ್ಟಿಗೆ ನಾನು ರೆಡಿ ಮಾಡಿದೆ, ಏಕೆಂದರೆ ನನಗೂ ಒಂದು ಸ್ವಲ್ಪ ರೆಸ್ಟ್ ಇರಲಿಲ್ಲ ಅಂತ ಹೇಳಿ. ಅದಾದಮೇಲೆ ಚಿಂಟು ಚಿನ್ನಿಮ್ಮ ಜೊತೆ ಆಟ ಆಡ್ಕೊಂಡಿದ್ಲು. ಚಿನ್ನಿಮ್ಮ ಮಾರ್ನಿಂಗ್ ಬೇಗ ಎದ್ದೊಳ್ಬಿಡ್ತಾಳೆ. ಚಿಂಟು ಸ್ಕೂಲ್ ಮುಗಿಸ್ಕೊಂಡು ಬಂದಮೇಲೆ ಈವ್ನಿಂಗು ಡ್ಯಾನ್ಸ್ ಕ್ಲಾಸ್ಗೆ ಕಳಿಸ್ದೆ. ಡ್ಯಾನ್ಸ್ ಕ್ಲಾಸಲ್ಲಿ ಈಗ ಗಣೇಶ ಹಬ್ಬಕ್ಕೆ ಎಲ್ಲನೂ ಪ್ರಿಪ್ರೇಷನ್ ನಡೀತಾ ಇರೋದ್ರಿಂದ ಡ್ಯಾನ್ಸ್ ಕ್ಲಾಸಲ್ಲಿ ಒಂದು ಸ್ವಲ್ಪ ಆ್ಯಕ್ಟಿವ್ ಆಗಿದ್ದಾನೆ. ಮಕ್ಕಳು ಏನಾದರೂ ಒಂದು ಆ್ಯಕ್ಟಿವಿಟಿಯಲ್ಲಿದ್ರೇ ಸಹ ಪೇರೆಂಟ್ಸ್ಗೂ ಒಂದು ಸ್ವಲ್ಪ ಖುಷಿಯಾಗೋದು. ಏಕೆಂದರೆ ಯಾವಾಗಲೂ ಮನೇಲಿ ಟಿ ವಿ ನೋಡು, ಫೋನ್ಸ್ ನೋಡು, ಹೋಮ್ವರ್ಕ್ ಮಾಡು, ಇದೇ ಅವ್ರ ಪ್ರಪಂಚ ಆಗೋಗುತ್ತೆ. ಅವ್ರಿಗೂ ಒಂದು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಹೇಳಿ ಡ್ಯಾನ್ಸ್ ಕ್ಲಾಸ್ಗೆ ಹಾಕಿದ್ದೀನಿ. ನೆಕ್ಸ್ಟು ಒಂದು ಗಣೇಶ ಹಬ್ಬದ ವಿಡಿಯೋಸ್ನೆಲ್ಲ ನನಗೆ ಆದಷ್ಟು ಅಪ್ಲೋಡ್ ಮಾಡ್ತೀನಿ. ನನ್ನ ವಿಡಿಯೋಸ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಆದಷ್ಟು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಆದಷ್ಟು ಇನ್ನೂ ಒಳ್ಳೊಳ್ಳೆ ವಿಡಿಯೋಸನ್ನು ನಾನು ಅಪ್ಲೋಡ್ ಮಾಡ್ತೀನಿ. ಈ ಒಂದು ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಪ್ರತಿ ಒಂದು ವಿಡಿಯೋಸು ನನ್ನ ಮಕ್ಕಳದೇ ಬರುತ್ತೆ ವಿಡಿಯೋಸು. ಏಕೆಂದರೆ ನನಗೆ ಒಂದು ಮೆಮೊರೀಸು, ನಮ್ಮ ಮಕ್ಕಳು ಯಾವ ರೀತಿ ಇದ್ದರು, ಏನೋ ಒಂದು ತಲೆ ಹರಟೆ ಮಾಡ್ತಾಯಿದ್ರು, ಯಾವ ರೀತಿ ನಮ್ಮ ಜೊತೆ ಇರ್ತಾಯಿದ್ರು ಅನ್ನೋವಂಥದ್ದು ಒಂದು ವಿಡಿಯೋಸನ್ನು ಅಪ್ಲೋಡ್ ಮಾಡೋಣ ಅಂತ ಹೇಳಿ ನಾನು ಸಹ ಈ ಒಂದು ಯೂಟ್ಯೂಬ್ ಚಾನಲ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಪ್ರತಿಯೊಂದು ವಿಡಿಯೋಸು ಸಹ ನನ್ನ ಮಕ್ಕಳು ಮತ್ತು ನನ್ನ ಒಂದು ವ್ಲಾಗ್ಸ್ ಏನಿರುತ್ತೆ, ನನ್ನ ಒಂದು ರೂಟೀನ್ ಏನಿರುತ್ತೆ, ಈ ರೂಟೀನ್ಸನ್ನೇ ನಾನು ಅಪ್ಲೋಡ್ ಮಾಡ್ತಾ ಬರ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಬಾಯ್ ಬಾಯ್.